ಇದೊಂದು ಲಕ್ಕಿಲಿ ನನಗೆ ನನ್ನ ಪಾತ್ರಕ್ಕೆ ಕರೆಕ್ಟ್ ಆಗುವಂಥ ಒಂದು ಒಂದು ಸಿಕ್ಕಿರುವಂಥದ್ದು ಪಾತ್ರ ಅಂತ ಹೇಳಿದರೆ ಇದು ಒಂದು ಅನುಭವ ಅಂತ ಹೇಳ್ಬೋದು.
ಹ್ಮ್
ನಮ್ಮನ್ನು ಗುರುತಿಸಿ ಒಂದು ತಗೊಳ್ಳುವಂಥದ್ದು ಆ ಭಾಷೆಗೆ ಬಹಳ ಪ್ರಾಮುಖ್ಯತೆ ಇದೆ ಈ ಫಿಲ್ಮಲ್ಲಿ.
ವೀಕ್ಷಕರೇ ನಮಸ್ಕಾರ. ಇವತ್ತು ರವಿಕೆ ಪ್ರಸಂಗ ಸಿನಿಮಾ ತಂಡ ನಮ್ಮ ಸ್ಟುಡಿಯೋದಲ್ಲಿದೆ. ವಿಶೇಷವಾಗಿ ಆ ಸಿನಿಮಾದ ನಾಯಕಿಯನ್ನ ನಾವು ಮಾತಾಡಿಸಿದ್ವಿ, ಅದೇ ತರವಾಗಿ ನಾವು ನಿರ್ದೇಶಕರನ್ನು ಕೂಡ ಮಾತಾಡಿಸಿದ್ವಿ, ಜೊತೆಗೆ ಹಲವಾರು ಕಲಾವಿದರನ್ನು ಕೂಡ ಮಾತಾಡಿಸಿದ್ವಿ. ಇದೀಗ ನಮ್ಮ ಜೊತೆ ಇದ್ದಾರೆ Darshan Sullia, ನಮ್ಮ ಊರಿನ ಪ್ರತಿಭೆ, ಸುಳ್ಯದ ಪ್ರತಿಭೆ ಈಗ ರವಿಕೆ ಪ್ರಸಂಗ ಅನ್ನುವಂತಹ ರಾಜ್ಯ ಮಟ್ಟದ ಒಂದು ಸಿನಿಮಾದಲ್ಲಿ ಗುರುತಿಸಿಕೊಳ್ತಾ ಇದೆ. ನಿಜಕ್ಕೂ ಬಹಳ ಸಂತೋಷದ ವಿಚಾರ ಮತ್ತು ಹೆಮ್ಮೆಯ ವಿಚಾರ. ಬಹುತೇಕವಾಗಿ ಈ ಸಿನಿಮಾದಲ್ಲಿ ಈ ಕತೆ ಆರಂಭ ಆಗೋದೇ ಇವರಿಂದ. ಇವರೊಂದು ಸ್ವಲ್ಪ ಎಡವಟ್ಟು ಮಾಡಿ ಈ ರವಿಕೆ ಪ್ರಸಂಗ ಅನ್ನುವಂಥ ಸಿನಿಮಾಕ್ಕೆ ಒಂಥರ ತಿರುವಿದ್ದಂಗೆ ಇವರೇ. ಹಾಗಾಗಿ ಇವ್ರನ್ನ ಮಾತಾಡ್ಸೋಣ. ಆ ಹೇಳಿ ದರ್ಶನ್ ಅವರೇ, ನಿಮ್ಮ ಒಂದು ಈ ಸಿನಿಮಾದಲ್ಲಿ ನಿಮ್ಮ ಪಾರ್ಟ್ ಬಗ್ಗೆ ನೀವೇ ಹೇಳ್ಕೊಂಡ್ರಿ, ಆಗ ಇಡೀ ಪ್ರಸಂಗ ಆಗ್ಲಿಕ್ಕೆ ಕಾರಣ ನಾನು ಅಂತೇಳಿ. ಹಾಗಾದ್ರೆ ನೀವು ಹೇಗೆ ಕಾರಣ ಆದ್ರಿ ಅನ್ನೋದನ್ನ ಸ್ವಲ್ಪ ಇಲ್ಲಿ ಹೇಳ್ಬೋದಾ? ಅಂದ್ರೆ ಫಿಲ್ಮ್ನ ಫುಲ್ ಇತಿಹಾಸವನ್ನು ಎಳೆದಿದ್ರು ಒಂದ್ ಜಸ್ಟ್ ಒಂದು ವೀಕ್ಷಕರಿಗೆ ಒಂದ್ ಸ್ವಲ್ಪ ತುಣುಕನ್ನು ಕೊಡ್ಬೋದಾ?
ಅಂದರೆ ಕಥೆಯನ್ನು ನಾವು ಎಳೆ ಎಳೆಯಾಗಿ ಬಿಡ್ ಬಿಡಿಸಿ ಹೇಳಲಿಕ್ಕಾಗೋದಿಲ್ಲ.
ಹ್ಮ್
ಸೊ ಏನಂದರೆ ಇದು ಈ ಒಂದು ಕಥೆಯಲ್ಲಿ ಒಂದು ಸಣ್ಣ ಒಂದು ಪಾತ್ರ, ಹರೀಶ, ಟೈಲರ್ ಹರೀಶ ಅನ್ನುವಂಥದ್ದು, ಟೈಲರ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತೇನೆ ನಾನು.
ಹ್ಮ್ ನೀವು ಟೈಲರ್ಗೆ ಅಸಿಸ್ಟೆಂಟು, ಹಾ, ಹಾಗೆ ನಿಮಗೆ ಕತ್ರಿ ಕೊಟ್ಟಿರ್ತಾರೆ ಕತ್ತರಿಸ್ಲಿಕ್ಕೆ, ನೀವು ಏನೇನೋ ಕಟ್ ಮಾಡಿ ಹಾಕಿರ್ತೀರಿ ಅಲ್ವಾ
ಹೌದು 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 ಹೌದು. ಸೊ ಆ ಕಾರಣಕ್ಕೆ ಏನು ಎಡವಟ್ಟುಗಳಾಗ್ತದೆ ಸಿನಿಮಾದಲ್ಲಿ. ಸೊ ಈ ಎಡವಟ್ಟುಗಳಿಂದ ಈ ಸಿನಿಮಾ ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ ಸೊ ಅನ್ನುವಂಥದ್ದು ಕತೆ.
ಸಿನಿಮಾದಲ್ಲಿ ಅನ್ನೋದು ಒಂಥರ ಇಡೀ ಮೂವಿಯನ್ನ ಟರ್ನ್ ಮಾಡುವಂತಹ ಒಂದು ಪಾರ್ಟ್.
ಹೌದು,
ಸಣ್ಣ ಪಾರ್ಟ್ ಆದ್ರೂ ಇಡೀ ಮೂವಿಯನ್ನು ಟರ್ನ್ ಮಾಡುತ್ತೆ.
ಮಾಡುವಂಥ ಪಾತ್ರ. ಹೌದು.
ಈಗ ದರ್ಶನ್ ಅವರು ಹೇಳ್ಬೇಕು, ಈ ಒಂದು ರವಿಕೆ ಪ್ರಸಂಗ ಸಿನಿಮಾದಲ್ಲಿ ನಿಮಗೆ ಅವಕಾಶ ಹೇಗೆ ಸಿಕ್ಕಿತ್ತು, ನೀವು ಅದನ್ನ ಹೇಗೆ ಗ್ರಾಸ್ಪ್ ಮಾಡ್ಕೊಂಡ್ರಿ ಅಂತ.
ಅಂದರೆ ಸುಳ್ಯದಲ್ಲಿ ಒಂದು ಆಡಿಷನನ್ನು ಅರೇಂಜ್ ಮಾಡಿದರು.
ಹ್ಮ್ ಹ್ಮ್
ಸೊ ಆಡಿಷನ್ ಒಂದಷ್ಟು ಜನ ಬಂದಿದ್ದರು. ಅದರಲ್ಲಿ ಈ ಸುಳ್ಯದಲ್ಲಿದ್ದವರು ಅಂದರೆ ಬೇರೆ ಬೇರೆ ಕಡೆಯಿಂದ ಬಂದವರಲ್ಲಿ ಸುಳ್ಯದವರಂದರೆ ಆ ಭಾಷೆಗೆ ಬಹಳ ಪ್ರಾಮುಖ್ಯತೆ ಇದೆ ಈ ಫಿಲ್ಮಲ್ಲಿ.
ಹ್ಮ್ ಹ್ಮ್
ಆ ಭಾಷೆಗೆ ಸರಿತೂಗುವವರು ಮತ್ತು ಪಾತ್ರಕ್ಕೆ ಕರೆಕ್ಟಾಗಿ ಫಿಟ್ ಆಗುವವರು ಅಂಥವರನ್ನು ಸೆಲೆಕ್ಟ್ ಮಾಡಿ ಒಂದು ನಾಲ್ಕೈದು ಜನರನ್ನು ಸೆಲೆಕ್ಟ್ ಮಾಡಿದ್ದಾರೆ.
ಹ್ಮ್
ಸೊ ಅದರಲ್ಲಿ ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿರುವಂಥದ್ದು.
ಹ್ಮ್ ಬಹುತೇಕ ನಿಮ್ಮನ್ನು ಪಾತ್ರದ ಆಯ್ಕೆ ಮಾಡಿಕೊಳ್ಳಲಿಕ್ಕೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಅಥವಾ ನಿಮ್ಮ ದೈಹಿಕವಾದ ಹೈಟ್ ಆಗಿರ್ಬೋದು, ಅದು ಕೂಡ ಮ್ಯಾಚ್ ಆಯ್ತು, ಮ್ಯಾಚಪ್ ಆಯ್ತಾ ಹೇಗೆ?
ಹೌದು, ಅದು ಕೂಡ ಒಂದು ಕಾರಣ.
ಹ್ಮ್
ಮತ್ತು ಆ ಪಾತ್ರಕ್ಕೆ ಸರಿಯಾಗಿ ಒಂದು ಒಂದು ಭಾಷೆ ಮಾತಾಡುವಂಥ, ಅಂದರೆ ಮಂಗಳೂರು ಸ್ಲ್ಯಾಂಗಲ್ಲಿ ಬರುತ್ತೆ ಈ ಇದು ಫುಲ್ ಕಾಮಿಡಿ ಎಂಟರ್ಟೈನ್ಮೆಂಟ್ ಬರುತ್ತೆ.
ಹ್ಮ್ ಹ್ಮ್ ಈ ಸಿನಿಮಾದಲ್ಲಿ ಒಂದು ಸಣ್ಣ ಡೈಲಾಗ್ ಹೇಳ್ಬೋದಾ?
ಡೈಲಾಗ್ ಅಂದರೆ ಈಗ ನೆನಪು
ಅಲ್ಲ, ಏನು ಒಂದು ಲೈನ್, ಜಸ್ಟ್ ಒಂದು ಲೈನ್ ಏನಾದ್ರು ನಿಮಗೆ ಇದರಲ್ಲಿ ತುಂಬಾ
ಅಂದರೆ ಶೂಟಿಂಗ್ ಆಗಿ ತುಂಬ ಟೈಮ್ ಆಗಿದೆ ನಂದು ಪಾತ್ರ, ಸೊ ಅದಕ್ಕೆ ಡೈಲಾಗ್ಗಳು ನೆನಪು ಬರ್ತಾ ಇಲ್ಲ ನನಗೀಗ. ಸೊ
ಓಕೆ, ಬಟ್ ನಿಮಗೆ ಅಭಿನಯದ ಇದು ಜಾಸ್ತಿ ಇರ್ತದೆ ಅಲ್ವಾ?
ಹೌದು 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 ಹೌದು.
ಡೈಲಾಗ್ಗಿಂತ ಅಭಿನಯದ ತರ ಒಂದು ಅದು ಜಾಸ್ತಿ ಇರುತ್ತೆ. ಓಕೆ, ನೀವೀಗ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಸುಳ್ಯದವರು ಅನ್ನೋದು ಸಾಕಷ್ಟು ನಮ್ಮ ಊರಿನವರಿಗೆ ಕುತೂಹಲ ಇರ್ತದೆ. ಸುಳ್ಯದವರು ಅಂದರೆ ಯಾರಪ್ಪ ಇವರು, ಎಲ್ಲಿಯವರು, ಹೇಗೆ, ಏನು ಅಂತೇಳಿ ನೀವೇ ಹೇಳಬೇಕು.
ಹೌದು.
ಎಲ್ಲಿಯವರು ನೀವು?
ಮೂಲತಃ ನಾನು ಬೆಳ್ಳಾರೆಯಲ್ಲಿ ಮನೆ ನಂದು.
ಹ್ಮ್
ಸೊ ನಾನು ಇಲ್ಲಿ ಸುಳ್ಯದಲ್ಲಿ ಸಾಧಾರಣ ಐದು ವರ್ಷದಿಂದ ಒಂದು ಕಂಪ್ಯೂಟರ್ ದರ್ಶನ್ ಕಂಪ್ಯೂಟರ್ ಸುಳ್ಯ ಅನ್ನುವಂಥ ಒಂದು ಶಾಪ್ ಸೊ ನಡೆಸ್ತಾ ಇದ್ದೇನೆ ಪ್ರೊಫೆಷ್ನಲ್ ಆಗಿ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದು ಪ್ಯಾಷನ್ ಅಂತ ಸಿನಿಮಾ ಅನ್ನುವಂಥದ್ದು.
ಸಿನಿಮಾ ಅಂತದ್ದು ಫ್ಯಾಷನ್.
ಹೌದು
ಇದು ನಿಮ್ಮ ಮೊದಲ ಸಿನಿಮಾವಾ ಹೇಗೆ?
ಹೌದು, ಇದು ಕನ್ನಡದಲ್ಲಿ ಮೊದಲ ಸಿನಿಮಾ. ಸೊ ತುಳುವಲ್ಲಿ ಏನಂದರೆ ನಾನು ಬ್ಯಾಕ್ಗ್ರೌಂಡ್ನಲ್ಲಿ ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹೀಗೆಲ್ಲ ಕೆಲವೊಂದು ತುಳು ಮೂವಿಗಳಲ್ಲಿ ಆ್ಯಕ್ಟ್ ಇದು ಮಾಡಿದ್ದೇನೆ ನಾನು.
ಹಾಂ ಹ್ಮ್
ಹೌದು ಹೌದು.
ಆ್ಯಕ್ಟ್ ಮಾಡಿದಿರಿ. ಯಾವ ಯಾವ ನಟರ ಜೊತೆ ನೀವು ವೇದಿಕೆ ಇದನ್ನು ಹಂಚ್ಕೊಂಡಿದ್ದೀರಿ ನೀವು ವೇದಿಕೆ?
ಅಂದರೆ ಅದೇ ನಾನು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡಿರುವಂಥ ತುಳು ಮೂವಿಗಳಲ್ಲಿ, ಕನ್ನಡದಲ್ಲಿ ಇದು ಫಸ್ಟ್ ಮೂವಿ.
ಹ್ಞೂ ಕನ್ನಡದಲ್ಲಿ ಫಸ್ಟ್ ಮೂವಿ.
ಹೌದು ಹೌದು
ಒಟ್ಟಾರೆ ನಿಮಗೆ ಇದು ಈ ನಟನೆಯ ಗೀಳು ಹೇಗೆ ಬಂತು? ನೀವು ಆರಂಭದ ಕಾಲೇಜು ಡೇಸ್ನಿಂದ ಈ ಥರ?
ಹೌದು ಹೌದು. ಅಂದರೆ ಕಾಲೇಜ್ ಡೇಸಿಂದಲೇ ಒಂದು ನಟನೆಯಲ್ಲಿ ಒಂದು ನಟನೆ ಅಂತಲ್ಲ, ಬೇರೆ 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 ಆ್ಯಕ್ಟಿವಿಟಿಗಳಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ ಇದು ಏನಂದರೆ ನಮಗೆ ಒಂದು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಬೇಕು, ಸೊ ಆ ಥರದ ಒಂದು ಆಸಕ್ತಿ ಬ ಒಂದು ಬೆಳೀಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗೆ ಹೀಗೆ ಹೀಗೆ ಮುಂದುವರಿತಾ ಒಂದು ಸಣ್ಣ ಸಣ್ಣ ಶಾರ್ಟ್ ಮೂವಿಗಳು, ಸೊ ಹೀಗೆ ಆಡಿಷನ್ ಬಂದರೆ ಆಡಿಷನ್ ಅಟೆಂಡ್ ಮಾಡುವಂಥದ್ದು ಇದೆಲ್ಲ ಮಾಡ್ತಾ ಇದ್ದೆ.
ಹ್ಞೂ
ಸೊ ಇದರಲ್ಲಿ ಇದೊಂದು ಲಕ್ಕಿಲಿ ನನಗೆ ನನ್ನ ಪಾತ್ರಕ್ಕೆ ಕರೆಕ್ಟ್ ಆಗಿರುವಂಥ ಒಂದು ಒಂದು ಸಿಕ್ಕಿರುವಂಥದ್ದು ಬಹಳ ಒಂದು ಸಂತೋಷದ ವಿಷಯ.
ಓಕೆ. ಹ್ಞೂ ಈಗ ರವಿಕೆ ಪ್ರಸಂಗದಲ್ಲಿ ನೀವು ಟೈಲರ್ಗೆ ಅಸಿಸ್ಟೆಂಟು, ಏನು ಹೆಸರು ಏನದ್ರಿ ನಿಮ್ಮದು?
ಹೌದು, ಟೈಲರ್ ಹರೀಶ ಅಂತ.
ಟೈಲರ್ ಹರೀಶ.
ಹರೀಶ, ಹೌದು,
ಇವರು ರವಿಕೆ ಪ್ರಸಂಗದ ಟೈಲರ್ ಹರೀಶ ಇವರೇ. ಇವರು ಜೂನಿಯರ್ ಅಸಿಸ್ಟೆಂಟ್ ಆಗಿ ಟೈಲರ್ ಶಾಪಿಗೆ ಸೇರ್ಕೊಳ್ತಾರೆ. ಅಲ್ಲಿ ಮಹಾ ಎಡವಟ್ಟುಗಳನ್ನು ಮಾಡಿ ಒಂದು ಸಿನಿಮಾದ ತಿರುವಿಗೆ ಕಾರಣ ಆಗುವಂತಹ ಒಂದು ಸನ್ನಿವೇಶವನ್ನು ತೋರಿಸಲಾಗ್ತದೆ. ಬಹುಶಃ ಬಹುತೇಕರು ಈ ಸಿನಿಮಾವನ್ನು ಫೆಬ್ರವರಿ ಹದಿನಾರರಂದು ಥಿಯೇಟರ್ಗಳಿಗೆ ಹೋಗಿ ನೋಡಿ.
ಹೌದು
ಸುಳ್ಯದಲ್ಲೂ ಕೂಡ ಇದು ಥಿಯೇಟ್ರಲ್ಲಿ ಬರುತ್ತೆ, ನೋಡಿ.
ಹೌದು ಹೌದು,
ಹಾಗೆಯೇ ಕಲಾವಿದರನ್ನೆಲ್ಲ ಪ್ರೋತ್ಸಾಹಿಸಿ, ಯಾಕಂದರೆ ಹೊಸ ಕಲಾವಿದರಂದ ಮೇಲೆ ಅವರನ್ನು ಬೆಳೆಸಬೇಕು. ಯಾರೆಲ್ಲ ಹೊಸೊಬ್ರು ಬರ್ತಾರೋ ಅವ್ರನ್ನೆಲ್ಲ ಬೆಳೆಸಬೇಕು. ಬರೀ ಕಲಾವಿದರ ಅನ್ನೋ ಮಾ ಇದಕ್ಕೆ ಕಾರಣ ಅಲ್ಲ, ಅವರು ಮೀಡಿಯಾದವರೇ ಆಗಿರ್ಬೋದು. ಹೊಸತು ಹೊಸೊಬ್ರು ಯಾರು ಬರ್ತಾರೆ ಅವ್ರನ್ನ ಬೆಳೆಸ್ಕೊಂಡು ಹೋಗ್ಬೇಕು.
ಪ್ರೋತ್ಸಾಹಿಸಬೇಕು. ಹೌದು
ಯಾಕಂತ ಹೇಳಿದ್ರೆ ಹೊಸತ್ತು ಇದ್ದಾಗಲೇ ಜೀವನದಲ್ಲಿ ಒಂದು ಖುಷಿ ಇರುವಂಥದ್ದು, ಒಂದು ಇದು ಇರುವಂಥದ್ದು ಅಲ್ವಾ?
ಹೌದು, ಖಂಡಿತ ಖಂಡಿತ.
ಹೊಸ ಹೊಸ ಮೂವಿಗಳು ಏನೇನೋ ಕ್ರಾಂತಿ ಮಾಡಿದವೆ, ರಂಗಿತರಂಗ ಇರ್ಬೋದು, ಏನೇನೋ ಕ್ರಾಂತಿ ಮಾಡ್ತು.
ಹೌದು ಹೌದು
ಹಾಗೇನೆ ಈ ಒಂದು ಮೂವಿ ಕೂಡ ಒಳ್ಳೆ ಕ್ರಾಂತಿ ಮಾಡಲಿ, ರವಿಕೆ ಪ್ರಸಂಗ ಅನ್ನೋದು ಒಳ್ಳೆ ಸೂಪರ್ ಹಿಟ್ ಆಗಲಿ.
ಹೌದು,
ಹಾಗೇನೆ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕಾ ಸಿನಿಮಾ ಆಗಿದೆ. ಎಲ್ಲ ನಿಟ್ಟಿನಲ್ಲಿ ನೋಡೋದ್ರಿಂದ ಇದೊಂದು ಇದನ್ನೊಂದು ನ್ಯಾಷನಲ್ ಇಶ್ಯೂ ತರ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ತೋರಿಸ್ಬೋದು.
ಸೊ ಅದು ಯಾವ ತರ ಇಶ್ಯೂ?
ನ್ಯಾಷನಲ್ ಇಶ್ಯೂ ನ್ಯಾಷನಲ್ ಇಶ್ಯೂವೇ ಆಗುತ್ತೆ.
ಹ್ಮ್
ಇಶ್ಯೂ ಅಂದರೆ ರವಿಕೆ ಅನ್ನುವಂಥ ತುಂಬ ಅದು ಸೂಕ್ಷ್ಮ ವಿಷಯ ಆಗಿರುವಂಥದ್ದು.
ಹೌದು.
ಸೊ ಅದನ್ನು ಅದೇ ಎಳೆ ಎಳೆಯಾಗಿ ಕರೆಕ್ಟಾಗಿ ನೀಟಾಗಿ ಒಂದು ಹೇಗೆ ತೋರಿಸಬೇಕು ಅನ್ನೋಂಥದ್ದನ್ನು ನಮ್ಮ ನಿರ್ದೇಶಕರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಶೂಟಿಂಗ್ ಶೂಟಿಂಗ್ ಆಗ್ಬೇಕಾದ್ರೆ ನಿಮಗೆ ಅಲ್ಲಿ ಹೇಗಿತ್ತು ವಾತಾವರಣ ಎಲ್ಲ? ಯಾಕಂದ್ರೆ ಸಾಮಾನ್ಯವಾಗಿ ಒಬ್ರು ನಿರ್ದೇಶಕರು ಅಂತ ಹೇಳಿದ್ಮೇಲೆ ಮುಖ ಗಂಟು ಹಾಕೊಂಡು ಸಿಕ್ಕಾಪಟ್ಟೆ ಬೈತಾ ಇರ್ತಾರೆ, ಮರ್ಯಾದೆ ತೆಗೆದಾಕ್ತಾರೆ ಅಂತ ಇರ್ತದೆ.
ಹೌದು ಹೌದು
ಸಾಮಾನ್ಯ ಪುಟ್ಟಣ್ಣ ಕಣಗಾಲ್ ಅವರನ್ನೆಲ್ಲ ಕಂಡ್ರೇನೆ ಎಲ್ಲರೂ ಹೆದರ್ತಾ ಇದ್ರು ಹಿಂದೆಲ್ಲ ನಟರೆಲ್ಲ ಬರುವಾಗ.
ಹೌದು
ಈಗ ನಿಮಗೆ ಏನನ್ನಿಸ್ತು? ಫಸ್ಟ್ ಟೈಮ್ ಬೇರೆ, ಡೈರೆಕ್ಟರ್ ನಿಮಗೆ ಯಾವ ತರ ಕ್ಲಾಸ್ ಏನಾದ್ರು ತಗೊಂಡಿದ್ದಾರಂತ?
ಹೌದು. ಅಂದರೆ ಕೆಲವೊಂದು ಕೆಲವೊಂದು ಸೀನ್ಗಳಲ್ಲಿ ಅಂದರೆ ಅವರಿಗೆ ಕರೆಕ್ಟಾಗಿ, ಅಂದರೆ ಅವರಿಗೆ ಹೀಗೆ ಬರಬೇಕಂದ್ರೆ ಹೀಗೆ ಬರಬೇಕು ಅಂತ ಇರ್ತದಲ್ಲ, ಸೊ ಅದು ಅದಕ್ಕೆ ಕರೆಕ್ಟಾಗಿ ಫಿಟ್ ಆಗುವಾಗೆ ಹೇಳ್ತಾರೆ ಕೆಲವೊಂದೆಲ್ಲ.
ಹೌದು. ಹಾ ಹಾ
ಬಟ್ ತುಂಬ ಜನ್ ಒಂದು ನೀಟಾದಂಥ ಒಂದು ಕರೆಕ್ಟ್ ಹೇಗೆ ಒಂದು ಹೇಳಬೇಕು, ಅದನ್ನು ಹೇಗೆ ತಿಳಿಸಿ ಹೇಳಬೇಕು, ವಿವರಿಸಬೇಕು, ಅವರಿಗೆ ಅರ್ಥ ಆಗುವಾಗೆ ಇದು ಹೀಗೇ ಬರಬೇಕು ಅನ್ನೋಂಥದ್ದನ್ನು ಕರೆಕ್ಟಾಗಿ ಹೇಳುವಂಥದ್ದು ಒಂದು
ನೀವು ಹಾ ಹ್ಮ್ ಈ ಸಿನಿಮಾದಿಂದ ನೀವು ಕಲಿತ ಪಾಠ ಏನು ಅಂತ?
ಪಾಠ ಅಂತ ಹೇಳಿದರೆ ಇದು ಒಂದು ಅನುಭವ ಅಂತ ಹೇಳ್ಬೋದು. ಇದೊಂದು ಒಂದು ಹೊಸ ಅನುಭವ ನನಗೆ.
ಹೊಸ ಅನುಭವ.
ಹೌದು.
ಓಕೆ, ಇದನ್ನು ಇಟ್ಕೊಂಡು ಈಗ ನೀವು ನೆಕ್ಸ್ಟ್ ಯಾವ ಇದಕ್ಕೆ ಹೋಗ್ಬೇಕು ಅಂತ ಇದ್ದೀರಿ ಈ ಸಿನಿಮಾದಿಂದ?
ನೆಕ್ಸ್ಟ್
ನಾನು ಹೇಳಿದ್ದು ಇದೊಂದು ಸ್ಟೆಪ್ ನಿಮಗೆ, next up coming.
Next step ಈಗ ಸದ್ಯಕ್ಕೆ ಯಾವುದೂ ಇಲ್ಲ.
ಹ್ಮ್
ಸೊ ನೆಕ್ಸ್ಟ್ ಅದು ನೋಡ್ತಾ ಇದ್ದೇನೆ, ನಾನು ಯಾವುದೆಲ್ಲ ಆಡಿಷನ್ ಬರ್ತಾ ಇದೆ ಕೆಲವು ಅಟೆಂಡ್ ಮಾಡ್ತಾ ಇದ್ದೇನೆ.
ಹ್ಮ್
ರೀಸೆಂಟಾಗಿ ಒಂದು ಸೀರಿಯಲ್ ಇದೊಂದು ಆಡಿಷನ್ ಇತ್ತು, ಅದು ಅಟೆಂಡ್ ಮಾಡಿದ್ದೇನೆ. ಸೊ ಯಾವುದೆಲ್ಲ ಬರ್ತದೆ ಅಂದರೆ ನಮ್ಮನ್ನು ಗುರುತಿಸಿ ಒಂದು ತಗೊಳ್ಳುವಂಥದ್ದು ಏನಾದ್ರು ಆದರೆ ಹಾಗೆ ಹೌದು ಹೌದು
ಹ್ಮ್ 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 ಒಳ್ಳೇದು ಅಂತೇಳಿ. ಓಕೆ, ಆಗಲಿ, ನಿಮ್ಮ ಮುಂದಿನ ಈ ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಲಿ, ಎಲ್ಲ ಹೆಚ್ಚು ಹೆಚ್ಚಿನ ಅವಕಾಶಗಳು ನಿಮಗೆ ಸಿಗಲಿ, ಮುಂದಿನ ಯಾವ್ದಾದ್ರು ಒಂದು ಒಳ್ಳೆ ಸಿನಿಮಾಗಳಲ್ಲಿ ನಿಮಗೆ ಆಫರ್ ಬರಲಿ ರವಿಕೆ ಪ್ರಸಂಗದಿಂದ. ಅದನ್ನು ಥಿಯೇಟ್ರಲ್ಲಿ ಹೋಗಿ ನೋಡಿದ ಮೇಲೆ ಜನಗಳಿಗೆ ಗೊತ್ತಾಗ್ತದೆ ನೀವು Darshan Sullia ಅವರು ಹೇಗೆ ಆಕ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಹೌದು.
ಸೊ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾವು news notout ಪರವಾಗಿ ಕೇಳ್ಕೊತೇವೆ.
ಫೆಬ್ರವರಿ ಹದಿನಾರನೇ ತಾರೀಕು ಈ ಒಂದು ನಮ್ಮ ರವಿಕೆ ಪ್ರಸಂಗ ನ್ಯಾಷನಲ್ ಇಶ್ಯೂ ಅನ್ನುವಂಥ ಒಂದು ಫಿಲ್ಮ್ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ಒಂದು ಚಿತ್ರವನ್ನು ನೀವೆಲ್ಲರೂ ಚಿತ್ರಮಂದಿರದಲ್ಲೇ ಬಂದು ನೋಡಿ ನಮ್ಮನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಸಿನಿಮಾ ರವಿಕೆ ಪ್ರಸಂಗ, ಇದು ನಮ್ಮ ಸಿನಿಮಾ ಮಾತ್ರ ಅಲ್ಲ, ಇದು ನಿಮ್ಮ ಸಿನಿಮಾ ಕೂಡ. ಇದೇ ತಿಂಗಳು ಹದಿನಾಲ್ ಹದಿನಾರನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಆಶೀರ್ವದಿಸಬೇಕು. ಇನ್ನೊಂದು, ನಾನು ಕೂಡ ಈ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರ ಮಾಡಿದ್ದೇನೆ, ಆಯಿತಾ? ನನ್ನ ಪಾತ್ರದ ಬಗ್ಗೆ ಎಲ್ಲ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ. ಒಂದು ಪ್ರಮುಖ ಪಾತ್ರಕ್ಕೆ ಒಂದು ದಾರಿ ಮಾಡಿಕೊಡುವಂಥ ಪಾತ್ರವನ್ನು ಮಾಡಿದ್ದೇನೆ. ಸೊ ನಿಮ್ಮದೆಲ್ಲ ಸಪೋರ್ಟ್ ನಮಗೆ ಇರಬೇಕು.